ಸೆಪ್ಟೆಂಬರ್ ಇಪ್ಪತ್ಮೂರಕ್ಕೆ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಪದಗ್ರಹಣ ಕಾರ್ಯಕ್ರಮ. ಇಂಡಿಪೆಂಡೆಂಟ್ sangram ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಪದಗ್ರಹಣ ಕಾರ್ಯಕ್ರಮವನ್ನು ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ಮೂರರಂದು ಮಂಗಳವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಧಾರವಾಡ ಪಿಬಿ ರಸ್ತೆಯ ಮಾಡರ್ನ್ ಹಾಲ್ನಲ್ಲಿ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಅಧ್ಯಕ್ಷೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಗೌರಮ್ಮ ಬಲೋಗಿರವರು ತಿಳಿಸಿದರು. ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕೆಪಿಎಂಸಿ ರಾಜ್ಯಾಧ್ಯಕ್ಷೆ ಸೌಮ್ಯ ರೆಡ್ಡಿರವರು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್, ಗ್ರಾಮೀಣ ಶಾಸಕ ವಿನಯ್ ಕುಲಕರ್ಣಿ, ಹುಬ್ಬಳ್ಳಿ ಶಾಸಕ ಪ್ರಸಾದ್ ಅಬ್ಬಯ್ಯ, ಧಾರವಾಡ ಜಿಲ್ಲೆಯ ಮುಖಂಡ ದೀಪಕ್ ಚಿಂಚೂರೆ, ಇಸ್ಮಾಯಿಲ್ ತಮಟ್ಗಾರ್, ರಜತ್ ಉಳ್ಳಾಗಡ್ಡಿಮಠ್, ಶಿವಲೀಲಾ ಕುಲಕರ್ಣಿ ಇವರೆಲ್ಲರೂ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ಹೀಗಾಗಿ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಲು ವಿನಂತಿಸಿಕೊಂಡಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಚೇತನಾ ಲಿಂಗದಾಳ್, ಬಾಳಮ್ಮ ಜಂಗಿನವರ್, ಅಕ್ಕಮ್ಮ ಕಂಬಳಿ, ಕಲಾವತಿ ತತ್ನಾಳ್, ನಾಗರತ್ನ ಶಿಗ್ಗಿಹಳ್ಳಿ, ಸಂಗೀತಾ ಪೂಜಾರ್, ಸುಜನ್ ಕಾಕಿ ಇನ್ನಿತರರು ಉಪಸ್ಥಿತರಿದ್ದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಎಲ್ಲರಿಗೂ ನಾನು ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ಮುಂಜಾನೆ ಹನ್ನೊಂದು ಗಂಟೆಗೆ ನಮ್ಮ ಆ, ರಾಜ್ಯಾಧ್ಯಕ್ಷರಾದಂಥ ಸೌಮ್ಯ ರೆಡ್ಡಿ ಮೇಡಮ್ ಅವರು ನಮ್ಮ ಏನಂದ್ರೆ ಈಗ ಹೊಸದಾಗಿ ಜಿಲ್ಲಾಧ್ಯಕ್ಷ, ನೂತನವಾಗಿ ಜಿಲ್ಲಾಧ್ಯಕ್ಷ ಪದಗ್ರಹಣ ಕಾರ್ಯಕ್ರಮಕ್ಕಾಗಿ ಆಗಮಿಸ್ತಿದ್ದಾರೆ. ಅವರಿಗೆ ನಾವು ಸ್ವಾಗತವನ್ನು ಕೋರ್ಲಿಕ್ಕಾಗಿ ಹಾಗೂ ಇದನ್ನು ಪತ್ರಿಕಾ ಮಾಧ್ಯಮಕ್ಕೆ ಹಾಗೂ ದೃಶ್ಯ ಮಾಧ್ಯಮಕ್ಕೆ ತಿಳಿಸ್ಬೇಕಂತ ಇವತ್ತು ಈ ಪ್ರೆಸ್ ಮೀಟನ್ನು ಹಮ್ಮಿಕೊಂಡಿದ್ದೀವಿ. ಅವತ್ತು ಮಂಗಳವಾರ ಹನ್ನೊಂದು ಗಂಟೆಗೆ ಅವತ್ತು ನಾವು ಧಾರವಾಡದ ಮಾಡರ್ನ್ ಹಾಲ್ನಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. The K P M C ರಾಜ್ಯಾಧ್ಯಕ್ಷರಾದಂಥ ಸೌಮ್ಯ ರೆಡ್ಡಿ ಮೇಡಮ್ ಅವರು ಹಾಗೂ ನಮ್ಮ ಹುಬ್ಬಳ್ಳಿ ಪೂರ್ವ ವಿಧಾನಸಭಾ ಶಾಸಕರಾದಂಥ ಪ್ರಸಾದ್ ಅಬ್ಬಯ್ಯ ಸರ್ ಅವರು, ಹಾಗೆ ಶಿವಲೀಲಾ ಅಕ್ಕನವರು, ಆ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಸರ್, ಆಮೇಲೆ ದೀಪಕ್ ಚಿಂಚೂರಿ ಸರ್, ಹಾಗೆ ಇಸ್ಮಾಯಿಲ್ ತಮಟ್ಗಾರ್ ಅವರು, ಎಲ್ಲ ನಮ್ಮ ಮಹಿಳಾ ಮುಖಂಡರು ಹಾಗೂ ಎಲ್ಲ ಧಾರವಾಡ ಜಿಲ್ಲೆಯ ಎಲ್ಲ ಯೂತ್ ಕಾಂಗ್ರೆಸ್ ಹಾಗೂ ಮಹಿಳಾ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು ಎಲ್ಲರೂ ಬರ್ತಾ ಇದ್ದಾರೆ. ಇದು ಜಿಲ್ಲಾಧ್ಯಕ್ಷದ ಪದಗ್ರಹಣ ಕಾರ್ಯಕ್ರಮಕ್ಕಾಗಿ ಅಂತಾನೂ ಬರ್ತಾ ಇದ್ದಾರೆ.
ಇದೇನಂದ್ರೆ ಇದು ಮಹಿಳಾ ಒಂದ್ ಒಂಥರ ಮಹಿಳಾ ಕಾಂಗ್ರೆಸ್ ಸಮಾವೇಶನ ಅಂತ ಹೇಳ್ಬೋದು. ಪಕ್ಷದ ಸಂಘಟನೆ ಪಕ್ಷದ ಸಂಘಟನೆ ಆಯ್ತು.
ಈಗ
ಹಾಗೆ ಏನಂದ್ರೆ ನಮ್ಮ ಈ ಗ್ಯಾರಂಟಿ ಯೋಜನೆಗಳು ಪ್ರತಿ ಮನೆ ಮನೆಗೂ ತಲುಪ್ತಾ ಇದ್ದಾವ. ಆಮೇಲೆ ಗೃಹಲಕ್ಷ್ಮಿ ಆಯ್ತು, ಈ ಶಕ್ತಿ ಯೋಜನೆ ಆಯ್ತು, ಎಲ್ಲದರ ಬಗ್ಗೆ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಆಯ್ತು ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮಗೆ ಆಯ್ಕೆ ಮಾಡ್ಲಿಕ್ಕಾಗಿ ಮುಖ್ಯವಾಗಿ ನಮ್ಮ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು, ಹಾಗೆ ಪ್ರಸಾದ್ ಅಬ್ಬಯ್ಯ ಸರ್ ಅವರು, ಸಂತೋಷ್ ಲಾಡ್ ಸರ್ ಅವರು, ದೀಪಕ್ ಚುಂಚುರಿ ಅವರು, ಇಸ್ಮಾಯಿಲ್ ತಮಟಗಾರ್ ಅವರು, ಹಾಗೆ ದೇವಕಿ ಮೇಡಮ್, ರಾಬರ್ಟ್ ದದ್ದಾಪುರಿ ಅವರು, ಹಾಗೆ ಉಳಿದೆಲ್ಲ ಇಲ್ಲಿ ಕುಳಿತಂತ ನನ್ನೆಲ್ಲ ಸಹೋದರಿಯರು ಕಾರಣ. ಮುಂದೆ ಏನಾದ್ರ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಧ್ವಜಾನ ಇಲ್ಲಿ ಧಾರವಾಡ ಜಿಲ್ಲೆ ಒಳಗೆ ಹಾರಾಡ್ಬೇಕು.
ಕಾಂಗ್ರೆಸ್ ಪಕ್ಷದ ಈಗ ನೀವು ಜಿಲ್ಲಾಧ್ಯಕ್ಷ
ಎಪ್ಪತ್ನಾಲ್ಕನೇ ವಿಧಾನಸಭಾ ಕ್ಷೇತ್ರ ಆಯ್ತು, ಧಾರವಾಡ ಹುಬ್ಳಿ ಸೆಂಟ್ರಲ್ ಆಯ್ತು, ಮತ್ತೆ ನಮ್ಮ ಕಾಂಗ್ರೆಸ್ಗೆ ಬರ್ಬೇಕು, ನಮ್ಮ ಕಾಂಗ್ರೆಸ್ಗೆ ಬರ್ಬೇಕಂತ ನಮ್ಮ ಆಸೆ ಇದೆ.
ವೈಯಕ್ತಿಕವಾಗಿ ನೀವು ಈಗ ಜಿಲ್ಲಾಧ್ಯಕ್ಷ ಮಹಿಳಾ ಕಾಂಗ್ರೆಸ್ ಪಕ್ಷದ ನಿಮ್ಮ ವೈಯಕ್ತಿಕವಾಗಿ ನೀವು ಯಾವ ಮುಂದೆ ಹೋಗ್ಕಂತ ವಿಚಾರ ಇಟ್ಕೊಂಡಿದ್ದೀರಿ?
ಈಗ ಸದ್ಯಕ್ಕೆ ನಾನು ಮುಖಂಡರು ಕೊಟ್ಟಂತಹ ಈ ಕಾರ್ಯವನ್ನ ನಾನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ, ನಿಷ್ಠೆಯಿಂದ ನಾನು ಈ ಸಂಘಟನೆಯನ್ನ ಮಾಡ್ತೀನಿ. ಮುಂದಿನ ದಿನಮಾನದಲ್ಲಿ ನಮ್ಮ ಮುಖಂಡರು ಏನ್ ನನಗೆ ಜವಾಬ್ದಾರಿನ ಕೊಡ್ತಾರೋ ಅದನ್ನ ನಾನು ನಿಭಾಯಿಸ್ತೀನಿ. ಇಲ್ಲ, ನಂದು ಏನೋ ಗುರಿ ಇದ್ರು ಸಂಘಟನೆ ಅಷ್ಟೇ ರೀ. ಅಷ್ಟೇ ನೋಡ್ಬೇಕ್ರಿ, ಲೀಡರ್ಸ್ ಎಲ್ಲ ಏನ್ ಹೇಳ್ತಾರ ನೋಡಿ ಮಾಡ್ಬೇಕು, ಅವ್ರ ನಿರ್ಧಾರ ತಗೋತಾರ್ರಿ.
ಅಂದ್ರ ಈಗ ಇದ್ರದ್ ಮುಖ್ಯ ಉದ್ದೇಶ ಏನಂತಂದ್ರ ಇಪ್ಪತ್ತ್ ಮೂರನೇ ತಾರೀಕಿಗೆ ನಮ್ಮ ಏನ್ ಸೌಮ್ಯ ರೆಡ್ಡಿ ರಾಜ್ಯಾಧ್ಯಕ್ಷರು ಏನ್ ಬರ್ತಾ ಇದ್ದಾರ, ಅವ್ರ ಅವ್ರ ಕೈಯಿಂದ ನಮ್ಮ ಈಗ ಹೊಸ ನೂತನವಾಗಿ ಅಧ್ಯಕ್ಷರಾದಂತ ಗೌರಮ್ಮ ಬಲೋಗಿ ಅವರು ಒಂದು ಪದಗ್ರಹಣವನ್ನ ಸ್ವೀಕಾರ ಮಾಡ್ತಾರ.
ಅಧ್ಯಕ್ಷರು
ಅದ್ರ ಜೊತೆಗೆ ನಮ್ಮ ಎಲ್ಲಾ ಕಾಂಗ್ರೆಸ್ ಮಹಿಳೆಯರನ್ನ ಸೇರಿಸಿ ಒಂದು ಸಂಘಟನೆಯ ಮುಖಾಂತರ ಮಹಿಳೆಯರಿಗೆ ಪಂಚ ಗ್ಯಾರಂಟಿಗಳಾಗಿರ್ಬೋದು, ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಬೇಕು ಯಾವ ರೀತಿ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಮಹಿಳೆಯರ ಒಂದು ಆ ಅಭಿವೃದ್ಧಿ ಸಲುವಾಗಿ ನಾವು ಮಹಿಳಾ ಕಾಂಗ್ರೆಸ್ ಅಂತ ಹೇಳಿ ಈ ಒಂದು ಮಹಿಳಾ ಕಾಂಗ್ರೆಸ್ ನಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮವನ್ನು ಹಮ್ಮಿಕೊಂಡು
ಅದು ಎಲ್ಲಾರು ಎಲ್ಲಾ ಮಹಿಳೆಯರಿಗೂ ಒಂದು ಅವಲಂ ಒಂದು ಒಳ್ಳೆ ರೀತಿಯಾಗಿ ಮೆಸೇಜ್ ಹೋಗ್ಬೇಕು ಮಹಿಳಾ ಕಾಂಗ್ರೆಸ್ ವತಿಯಿಂದ ಅಂತ ಹೇಳಿ ನಾವು ಈ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಇವತ್ತಿನ ದಿವಸ ಪ್ರೆಸ್ ಮೀಟ್ ಅನ್ನ ಹಮ್ಮಿಕೊಂಡಿದ್ದೀವಿ.
ಹಮ್ಮಿಕೊಂಡು
ಇದ್ರಿ ನಾನು ಮುಂದಿನ ದಿನದೊಳಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಜೊತೆ ಮಾತಾಡ್ಕೊಂಡು ಇದ್ರ ಬಗ್ಗೆ ವಿಚಾರ ಮಾಡ್ಬೋದ್ರಿ.
ಮಾಡ್ಬೋದು ಸರ್. ಮಹಿಳಾ ಬ್ಯಾಂಕ್ ಅಂತ ಮಾಡಿದ್ರ ಮಹಿಳೆಯರಿಗೆ ಒಂದು ಆರ್ಥಿಕವಾಗಿ, ಒಂದು ಸಾಮಾಜಿಕವಾಗಿ ಪ್ರತಿಯೊಂದಕ್ಕೂ ಸಹಾಯ ಆಗ್ತೈತಿ.
ಹಾ, ಸದೃಢ ಆಗುದ
ಈ ಒಂದು ವಿಚಾರ ನಾವೆಲ್ಲಾ ಬ್ಲಾಕ್ ಅಧ್ಯಕ್ಷರು, ನಮ್ಮ ಈಗೇನ್ ನೂತನವಾಗಿ ಅಧ್ಯಕ್ಷರಾಗ್ತಾ ಇದ್ದಾರ ಗೌರಮ್ಮ ಅವ್ರು ಎಲ್ಲಾರು ಕೂಡ್ಕೊಂಡು ಈ ಒಂದು ಮಹಿಳಾ ಬ್ಯಾಂಕ್ ಅಂತ ಮಾಡಿದ್ರ ಮಹಿಳೆಯರಿಗೆ ಒಂದು ಆರ್ಥಿಕವಾಗಿ ನಾವು ನೆರವು ಕೊಡ್ಬೋದು ಅಂತ ಹೇಳೋ ಉದ್ದೇಶದಾಗ ನಾವು ಮಾಡ್ತೀವಿ. ಹಾ ಸರ್,
ತಗೊಂಬರ್ತೀವ್ರಿ. ಸಿ ಎಂ ಅವ್ರ ಗಮನಕ್ಕೂ ತರ್ತೀವ್ರಿ, ಉಪ ಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಸಾಹೇಬ್ರ ಗಮನಕ್ಕೂ ತರ್ತೀವಿ.
ತೊಗೊಂಬರ್ತೀವಿ.
ಯಾಕಂದ್ರೆ ಯಾರ ಯಾವ ಯಾರೇ ಹೆಣ್ಮಕ್ಳಾಗ್ಲಿ, ನಾವು ರಾಜಕೀಯದಲ್ಲಾಗ್ಲಿ ಸಾಮಾಜಿಕವಾಗಿ ಆಗ್ಲಿ ನಾವು ಬೆಳಿಬೇಕಂತ ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರ್ತದ. ಹಂಗಾಗಿ ಈಗ ನಾವ್ ಇಲ್ಲಿ ಎಲ್ಲಾರು ಬಂದ್ ಕೂತೀವಿ ಅಂದ್ರ ಮನಿ ಒಳಗಿನ ಕೆಲ್ಸ ನೋಡ್ಕೊಂಡು ಮಕ್ಳು ಮರಿ ಎಲ್ಲಾ ನೋಡ್ಕೊಂಡ್ ನಾವ್ ಇಲ್ಲಿ ಬಂದ್ ಕೂತಿರ್ತೀವಿ ಅಂದ್ರೆ ನಮ್ಮ ಒಳಗೂ ಒಂಥರ ಛಲ ಇರ್ತದ. ನಾವು ಏನೋ ಒಂದ್ ಗುರಿ ಸಾಧಿಸ್ಬೇಕು ಅಂತಾನೆ ಬಂದಿರ್ತೀವಿ. ಮುಂದಿನ ದಿನದಲ್ಲಿ ಏನಾದ್ರು ಕ್ಷೇತ್ರ ವಿಂಗಡಣೆ ಆಗಿ ಮಹಿಳಾ ಮೀಸಲಾತಿ ಆದ್ರ ನಾ ಅವಕಾಶ ಸಿಕ್ಕರೆ ಅವಕಾಶ ಸಿಗೋದ್ ಕಡಿಮೆ ಸರ್, ತಮಗ್ ಇದ್ರ ಬಗ್ಗೆ ಗೊತ್ತೇ ಇದೆ ಅಲ್ಲ.
ಅವಕಾಶ
ಅವಕಾಶ ಸಿಕ್ಕರೆ ನಾವು ಮಾಡೇ ಮಾಡ್ತೀವಿ
ಹಾ, ಅವಕಾಶ
ಹ್ಮ್ ಮಾಡೇ ಮಾಡಿ.
ಸರ್, ಗ್ಯಾರಂಟಿ.
ಸಿಕ್ಕರೆ ನಾವ್ ಮಾಡ್ತೀವಿ.
ಸಿಗುವವರೆಗೂ ಹೋರಾಡ್ತೀವಿ ಸರ್.
ಸರ್, ಹೇಳಿದ್ನಲ್ಲ, ಮಹಿಳಾ ಮೀಸಲಾತಿ ಆಗಿ ಕ್ಷೇತ್ರ ವಿಂಗಡಣೆ ಆಗಿ ನಮ್ಮ ಪಕ್ಷದ ಮುಖಂಡರು ನಮ್ಗೆ ಸಹಾಯ ಸಹಕಾರ ಮಾಡಿದ್ರೆ ನಾವು ಮುನ್ ಇಲ್ಲ ರೀ, ಕೇಳಂಗಿಲ್ಲ. ನಮ್ ಕ್ಷೇತ್ರದ ಏನ್ ಮುಖಂಡರು ಅದಾರ ಅವರೆಲ್ಲ ಏನ್ ಹೇಳ್ತಾರ ಅದ್ರ ಕೆಲಸ ಮಾಡೋರ್ ನಾವ್. ನಾವೆಲ್ಲರೂ ಕಿತ್ತೂರು ಚೆನ್ನಮ್ಮನ ವಂಶಸ್ಥರು, ಇಲ್ಲಿ ಕೂತವ್ರ ಅಷ್ಟ್ರು. ಇಲ್ಲ, ಈಗಾಗ್ಲೇ ಅವ್ರು ವನ್ಯ ಜೀ ವನ್ಯಜೀವಿ ನಿಗಮ ಮಂಡಳಿ ಸದಸ್ಯರಿದಾರ. ಹಂಗಾಗಿ ಅವರು ಬಾಳ ಆಕ್ಟಿವ್ ಇರ್ತಾರೆ ಯಾವಾಗ್ಲೂ. ಅವರು ಜನರ ಜೊತೆನೆ ಇರ್ತಾರ. ಇಲ್ಲ ಇಲ್ರಿ, ಅವ್ರು ಇದಾರ ಅಂತ ಹೇಳಿದ್ರಿ ನಾನು. ಅಂದ್ರ ಅವರು ಆಕ್ಟಿವ್ ಆಗಿದಾರ ಅಂತ ಹೇಳ್ದೆ.